ಹೌದ್ರಿಪ್ಪ.
ನಮ್ಮ ನೆರರಾಜ್ಯವಾಗಿರ್ತಕ್ಕಂಥ ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಿನ ಉಮದಿ ಪುಣ್ಯ ಗ್ರಾಮದಲ್ಲಿ ಆಸನವನ್ನು ಹಾಕಿರ್ತಕ್ಕಂಥ ನನ್ನಪ್ಪ ವೀರ ಶೂರ ಪುಂಡ ಮಲಕಾರ ಸಿದ್ಧ ಮುತ್ತನ ಪಾದಕ್ಕೂ ಕೂಡ 10 ಹುಡುಗರ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಜತ್ ತಾಲೂಕಿನ ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ.
ಪರಸುವಣ್ಣ.
ಏನಪ್ಪ?
ಈ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಸಕ್ಕರೆ ನಾಡಿನ ಅಕ್ಕರೆ ಜಿಲ್ಲೆಯ
ಗೋಕಾಕ ತಾಲೂಕಿನ ಹೌದಾ?
ಗೋಕಾಕ ತಾಲೂಕು ಕರದಂಟ ನಾಡಿನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಈ ದಂಡಾಪುರದ ಪುಣ್ಯ ಗ್ರಾಮದೊಳಗ ಆಸನವನ್ನು ಹಾಕಿರ್ತಕ್ಕಂಥ ನನ್ನಪ್ಪ ಮಲಕಾರ ಸಿದ್ಧ, ಆರ್ಯಣ ಸಿದ್ಧ, ಹಾಲ ಸಿದ್ಧ ಮುತ್ಯನ ಪಾದಕ್ಕೂ ಕೂಡ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ದೈವದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ
ಹೌದು. ಯಾರಿಪ್ಪ? ಹೌದು. ಸಲ್ಲಿಸುತ್ತ.
ನಾವುಗಳಾದ ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕಿನ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿ ಬಂದಿರತಕ್ಕಂತ janamatti ಪುಣ್ಯ ಗ್ರಾಮದಲ್ಲಿ ಆಸನವನ್ನು ಹಾಕಿರ್ತಕ್ಕಂಥ ನನ್ನಪ್ಪ ಮುತ್ಯಾಮೋಘ ಸಿದ್ಧನ ಪಾದಗಳನ್ನು ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಬೀಳಗಿ ತಾಲೂಕಿನ ಯಾರಿಪ್ಪ? ಇವ್ರು ಯಾರಿಪ್ಪ? ಹೌದು ಹೌದು. ನೋಡ್ರಿಪ್ಪ ಅದ
ಉತ್ತಮ ರೀತಿಯಿಂದ ಇವತ್ತ ಕಾರ್ಯಕ್ರಮ ಆಗಬೇಕಾಗ್ಯದ.
ಹೌದ್ ಹೌದ್ರಿಪ್ಪ.
ಹೇಳ್ತಾರ ಒಂದು ಕಡೆ ಜ್ಞಾನಿಗಳು.
ಏನಂತ ಹೇಳ್ತಾರಿಪ್ಪ?
ಜಾತಿ ಹೀನನ ಮನೆಯು ಜ್ಯೋತಿ ತಾಯಿ ಹೀನವೇ.
ಹೌದು ಹೌದು.
ಜಾತಿಯಲ್ಲಿ ವಿಜಾತಿಯನ್ನ ಬ್ಯಾಡ, ದೇವನೊಲ್ಲದಾತನೇ ಜಾತ ಸರ್ವಜ್ಞ ಅಂದರು.
ಇದೇ ಮಾತು ಯಾಕೆ ಹೇಳ್ರಿಪ್ಪ ಗುರುಜಿ ಅವರ?
ಇವತ್ತಿನ ದಿವಸ ಪರಶುವಣ್ಣ ಇಲ್ಲಿ ಒಡೆಯರ ಮನೆತನದವರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಹಬ್ಬವನ್ನ ಇಟ್ಟುಕೊಂಡ ಎರಡು ಡೊಳ್ಳಿನ ಕಲಾಗನ ಸಂಘ ಕರೆಸಿಕೊಂಡಾರ.
ಏನ್ರಿಪ್ಪ? ಏನ್ ಮಾಡ್ಯಾರು? ಕರೆಸ್ಕೊಂಡಾರಿಯಪ್ಪ. ಯಾವ ಕರೆಸ್ಯಾರು? ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ಊರು? ಬಿಟ್ಟು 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 ಇವ್ರಿಗೆ ಒಂದು ವಚನ ಬಿಚ್ಚಿ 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 ಹೇಳ್ರಿ ಗುರುಜಿ ಅವ್ರ.
ಏ ಯಾವ ಕಲಾ ತಂಡ ಅನ್ನೋದು ಸರ್ಜೋಡಿ ಕಲಾವಿದ್ರು ಹೇಳ್ಯಾರ.
ಓರಿಪ್ಪ. ಏನಂತ?
ಇವತ್ತ ಸರಜೋಡಿ ಕಲಾವಿದರು ನಮ್ದು ಒಂದು ಕುಸ್ತಿ ಆಗಬೇಕಾಗ್ಯದ ಪುಣ್ಯಾತ್ಮರೇ.
ಹೌದು, ಎಂತ ಕುಸ್ತಿಯಪ್ಪ?
ನೀ ಏನು ತಿಳ್ಕೊಂಡಿ?
ನಾ ಎಲ್ಲಪ್ಪ ಈ ಜಂಗಿ ನಿಕಾಲ್ ಕುಸ್ತಿ ಅವನಾನಿ.
ಏ ಅಂತ ಕುಸ್ತಿ ಅಲ್ಲ, ಜ್ಞಾನದ ಕುಸ್ತಿ ಆಗಬೇಕಾದ ಪುಣ್ಯಾತ್ಮರೇ.
ಓಯಪ್ಪ. ಜ್ಞಾನದ ಕುಸ್ತಿ. ಹೌದು ಹೌದು.
ಹೆಂಗ ಆಗಬೇಕಪ್ಪ ಅಂತ ಕೇಳಿದ್ರ, ಹಾಲು ಮತದ ಮೂಲ ಬಡ್ಡಿ ಕತೆ ಸಾರು ಹೇಳಿದ್ರ ಕೂತು ಮಂದಿ ತಲೆ ತೂಗಬೇಕ.
ಹೆಂಗಪ್ಪ? ಹೌದು.
ಹಾಲು ಮತದಾಗ ಯಾರ್ಯಾರು ಹುಟ್ಟಿ ಬಂದ್ರು? ಮುದ್ದ ಮುದ್ದುಗೊಂಡ, ಆದಿಗೊಂಡ, ಆಯಿಗೊಂಡ, ಪಾಯಿಗೊಂಡ, ಅಮರುಗೊಂಡ, ತುಮರುಗೊಂಡ, ಬೀರುಗೊಂಡ, ಉಂಡಾರ, ಶಿವನಾಮಕರ್ತ, ಪದಮಗೊಂಡ.
ಹೌದು. ಬರ್ಲಿ ಹೆಂಗೆ ಚಾಕ್ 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 ರೊಕ್ಕ ಎಣಿಸಿದಂಗ.
ಪದಮಗೊಂಡಗ 42 ಮಂದಿ ಹೆಣ್ಣು ಮಕ್ಕಳು, 42 ಮಂದಿ ಗಂಡು ಮಕ್ಕಳು. ಬೆಲ್ಲದರಾಯ, ಮಜ್ಜಿಗೆರಾಯ, ದೀಪಕರಾಯ, ದುಪ್ಪಕರಾಯ, ಅಣಕರಾಯ, ಚಾಣಕರಾಯ, ಸಿರಿಕ ಬೊಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಕ್ರಾಯ, ಮಾಳಿಂಗರಾಯ.
ಹೌದ್.
ರೆಬ್ಬರಾಯ್, ಬೀರು ಮುತ್ಯ, ಸೋಮುತ್ಯ, ಕಣ್ಣು ಮುತ್ಯ.
ಹೌದು.
ಮಾಳಿಂಗರಾಯಿಗೆ ನಾಲ್ಕು ಮಂದಿ ಮಕ್ಕಳಿದ್ರು. ಸಾಕಿದ ಮಗ ಯಾರು?
ಯಾರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಹುಟ್ಟಿಗೆ ವೆಂಕನ್ನ ಗೌಡ ಶಿವಲಿಂಗನ ಗರ್ಭದಲ್ಲಿ ಹುಟ್ಟಿ ಬಂದ.
ಹುಟ್ಟಿ ಬಂದ.
ನೀರಿನ ಮೇಲಿನ ಬೆಣ್ಣೀರ್ ತೆಗೆದು ಕ್ವಾಣಗನೂರ ಕರೆಯ ಸಿದ್ಧ ಊಟ ಮಾಡಿಸಿರ್ತಕ್ಕಂಥ ನನ್ನಪ್ಪ.
ಹೌದು.
ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕ ಬಿಜ್ಜರಿಗೆ ಬುಳಾಡಿಸಿದ್ದ.
ಹೌದು ಹೌದಾ.
ಇವರು ಕುಲ ಯಾವ್ದು, ಬೆಡಗಾದ ಮಕ್ಳು ಯಾರು, ಮೊಮ್ಮಕ್ಳು ಯಾರು, ಗಿರ್ಮ ಮಕ್ಕಳು ಯಾರು, ಮನೆತನದ ಹೆಣ್ಣು ಎಲ್ಲೆಲ್ಲ ತೆಗೆದ್ರ ಅನ್ನತಕ್ಕಂಥದ್ದು.
ಹಾ ಹಾ.
ಇದು ಸರ್ಜೋಡಿ ಕಲಾವಿದ್ರು ಹೇಳ್ಬೇಕಾಗ್ಯದ.
ಹೇಳ್ಬೇಕಪ್ಪ.
ಈ ಕುಸ್ತಿ ಆಗ್ಬೇಕಾಗ್ಯದ.
ಹಾ, ಜ್ಞಾನದ ಕುಸ್ತಿ.
ನೀ ಮತ್ತ ತಪ್ಪು ತಿಳ್ಕೊಂಡಿ ಪರ್ಸುಣ್ಣ.
ಏನಪ್ಪ?
ನಮ್ಮಪ್ಪನು ನಮ್ಮ ಮಠ ಮನೆಯೊಳಗ ಗುರು ಸೋಮಲಿಂಗ, ಅಮೋಘ ಸಿದ್ಧ, ಮಾಯದ ಮಗು ಮಾಧುಲಿಂಗ, ತೇರುವಾಡ ಮಂಗರಾಯ, ಕರಣಿ ಮಲಕ, ಡೋಣು ಮಾಸಿದ್ದಪ್ಪ.
ಹೌದ್.
ಅಮೋಘ ಸಿದ್ಧಗ ನಾಲ್ಕು ಮಂದಿ ಒರಿವಿನ ಮಕ್ಕಳ.
ಹೌದಪ್ಪ.
ಅವತಾರ ಉದು ಸಿದ್ಧ, ದೇವೇಂದ್ರ ಬಿಳಿ ಅನ್ಸಿದ್ದ, ಆಚಾರಗೌಡ ಸೋನೋತ, ಕಡೆ ಹುಟ್ಟ ಕನ್ನಪ್ಪಡ ಅಬ್ಬಾಕಿ ಹೆಣ್ಣುಮಗಳು ರೆಬಕ್ಕವ್ವ.
ರೆಬಕವ್ವ.
ಆ ನಾಲ್ಕು ಮಂದಿ ಧರ್ಮ 21 ಮಂದಿ ಧರ್ಮರು ಹುಟ್ಟಿ ಬಂದಾರ.
ಹುಟ್ಟಿ ಬಂದಾರಿಪ್ಪ.
ಅಮೋಘ ಸಿದ್ಧನ ಬೆಡಗ ಕೋಟ್ಯಾನವ್ರ ಅಮೋಘ ಸಿದ್ಧ ನಾಲ್ಕು ಮಂದಿ ಒಟ್ಲೆ 21 ಮಂದಿ ಯಾರ್ಯಾರು ಹುಟ್ಟಿ ಬಂದ್ರು?
ಹೌದು.
ಸಾಲದೊಡೆಸಿದ, ತಿನಿ ಮಳೆಗಾಲಿಸಿದ, ಬಡಚಿನ ನಾಗಪ್ಪಡೆ, ಮರಬದ ಕೆಂಚ ಸೋಮ, ಹಿಂದಾಪುರ ಬುಳಗಿಸಿದ, ವನ ಮುಳಗಿಸಿದ, ಪಂಚಭುಜದ ಗೌಡ, ಆಚೆಗಾಮಿ ಶೀಲಿ ಸಿದ್ಧ.
ಹೌದಾ.
ಹಿರಿ ಮಲ್ಲಪ್ಪಡೆ, ಚಿಕ್ಕ ಮಲ್ಲಪ್ಪಡೆ, ತಿಕ್ಕೊಂಡ ಮುತ್ತಪ್ಪ, ಬೆಳ್ಳುಂಡಿಗೆ ಮಲಕಾರ ಸಿದ್ಧ, ಹತ್ತಿರು ಯೋಗಣ ಮುತ್ಯ.
ಹೌದು ಹೌದು.
ಹಿರಿ ಮಲ್ಲಪ್ಪಡೆ, ಚಿಕ್ಕ ಮಲ್ಲಪ್ಪಡೆ, ತಿಕ್ಕೊಂಡ ಮುತ್ತಪ್ಪಡೆಯ.
ಹಾ.
ಕೌಲುಗುಡಿ ಕರಿಯೋಗಿಸಿದ, ಗದ್ದನಕೇರಿ ಮಲಕಾರ್ಸಿ, ಇನ್ನೊಂದಿಗೆ ವೀರಮದ ಜ್ಯೋತಿ ಲಕ್ಕಪ್ಪಡೆಯ, ಅರಿಕೇರಿ ಬ್ರಹ್ಮ ಒಡೆಯ.
ಹಾ. ಹೌದು ಹೌದಾ.
ಇವ್ರು ಒಟ್ಟು ಮಂದಿಗೆ ಹೆಣ್ಮಗಳು ಯಾರು?
ಯಾರಿಪ್ಪ?
ಒಬ್ಬ ಇವ್ರು ಕುಲ ಯಾವ್ದು, ಬೆಡಗ್ ಯಾರು, ಮಕ್ಳು ಯಾರು, ಮೊಮ್ಮಕ್ಳು ಯಾರು, ಗಿರಿಮ ಮಕ್ಳು ಎಲ್ಲಿ ತಂದು ಎಲ್ಲಿದ ನಡತನ ಮಾಡಿದ್ರೆ, ಯಾರ ಮನೆ ತಂದು ಹೆಣ್ಣು ತೆಗೆದ್ರ ಅನ್ನೋದು.
ಹಾ ಹಾ.
ಇದು ನಾವು ಹೇಳಬೇಕಾಗ್ಯದ ಪುಣ್ಯಾತ್ಮ.
ಸಮಾಧಾನ ಹೋಗ್ಲಿ, ಗಾಡಿ ರೋಡ್ ಬರ್ಕ ಬಾಳ್ದವ.
ಹೌದು.
ಹೌದು ಹೌದು.
ಎಲ್ಲಿ ಬಹಳ ಒಳ್ಳೆ ರೀತಿಯಿಂದ ಇವತ್ತ ಕಾರ್ಯಕ್ರಮ ಆಗ್ಬೇಕಂತಕ್ಕಂಥ ಮಾತನ್ನು ಹೇಳಿ.
ಹೇಳಿ.
ಈ ಕಡೆ ನಮ್ಮ ಜಾನಮಟ್ಟಿ, ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಜಾನಮಟ್ಟಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದಪ್ಪ.
ಇದು ನಮ್ಮ ಕಲಾ ತಂಡ.
ಸಣ್ಣ ಸಂಘ.
ನಮ್ಮ ಜೊತೆಯಲ್ಲಿ ಅದಪ್ಪ ಅಂತ ಕೇಳಿದ್ರ ಇದೇ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕಡಪಟ್ಟಿ ಗ್ರಾಮದ ಬೀರದೇವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾವ್ದ್ರಿಪ್ಪ? ಹೌದ್. ಹಾ.
ಹಿಂಗ ಎರಡು ಸಂಘ ಕುಡಿಸಿರಿ.
ಕುಡ್ಸ್ಯಾರ ಕುಡ್ಸ್ಯಾರಪ್ಪ.
ಎರಡು ಸಂಘಿನೊಳಗ ಹಾಡುವಂತ ಹಾಡಿನಲ್ಲಿ, ಮಾತನಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ಗಾಂಧರ್ವ ವಿದ್ಯೆದೊಳಗ ತಪ್ಪನತಕ್ಕಂಥದ್ದು ಆಗಬಹುದು.
ಹಾ. ಹೌದು. ಅಕ್ಕವ್ರಿಪ್ಪ.
ನಮ್ಮ ಪಾಲಿ ಜಡ್ಜ್ ಅದೇನು?
ಹೆಂಗ ಅಕ್ಕ ಕೇಳ್ತಾನ ನೀವು ಉಸಿನ್ಯಾ?
ಹಾ.
ಹಾ.
ಹೆಂಗಾತ ಒಂದಿ?
ಹೆಂಗಪ್ಪ?
ತಪ್ಪನತಕ್ಕಂಥದ್ದು ಬದಿಗೊಟ್ಟಿ ಈ ಕೂಡಿರತಕ್ಕಂಥ ದೈವ ಇದು ಜಾನಮಟ್ಟೆ ಊರಿನ ಮಗಳಲ್ಲ, ಅಚ್ಚಿ ಕಡೆದ ಕಡಪಟ್ಟೆ ಊರಿನ ಮಗಳು ಬೇರೆ ಅಲ್ಲ.
ಹಾ. ಹೌದು. ಹೌದು.
ಎರಡು ದಂಡಾಪುರನ ಮಕ್ಕಳು ಎತ್ಕೋತಿರಂತಕ್ಕಂಥ ಮಾತನ್ನೇ ಸಭೆಯೊಳಗ ಕೈ ಎತ್ತಿ ಹೇಳಿ.
ಹೌದಾ.
ಆತ್ಮೀಯ ಬಂಧುಗಳೇ, ಬಹಳ ಒಳ್ಳೆ ರೀತಿ ನಮಗ ಸರ್ಜೋಡಿ ಕಲಾವಿದರ ಕಾರ್ಯಕ್ರಮ ಆಗ್ತಾ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಇನ್ನೊಂದು ಮಾತೇನಪ್ಪಾ ಅಂತ ಕೇಳಿದ್ರ, ನಮ್ಮ ಆತ್ಮೀಯ ಅಣ್ಣವರಾಗಿರ್ತಕ್ಕಂಥವ್ರು ಕೂಡ ನಾವು ಇಲ್ಲಿ ಬೆಳಿಬೇಕಾಗಿತ್ತಂದ್ರೆ ಕಾರಣ ಯಾರಪ್ಪ ಅಂತ ಕೇಳಿದ್ರೆ ಯೂಟ್ಯೂಬ್ ಚಾನಲ್ದವ್ರು.
ಏನಪ್ಪ? ಹೇಳುತ್ತಾ. ಏನಪ್ಪ? ಹೌದ್. ಹೌದ್ ಹೌದು.
ಹೌದಲ್ಲ?
ಹಾ.
ಹಳ್ಳಿ ಹಳ್ಳಿ, ತಾಲೂಕ ತಾಲೂಕ, ಜಿಲ್ಲಾ ರಾಜ್ಯ ಮಟ್ಟ ತನಕ ಹೋಗಬೇಕಾಗಿತ್ತಪ್ಪ ಅಂತಂದ್ರ
ಹಳ್ಳಿಯಿಂದ ದಿಲ್ಲಿ ತನಕ ಕಳ್ಸಾರ ಅವರರಿಪ್ಪ.
ಅದು ಮೂಲ ಕಾರಣೀಕರ್ತ ಯಾರದ್ರಪ್ಪ ಅಂತ ಕೇಳಿದ್ರೆ ಯೂಟ್ಯೂಬ್ ಚಾನಲ್ಗಾರರು.
ಹೌದು.
ನಮ್ಮ ಆತ್ಮೀಯ ಸೋದರಾಗಿರ್ತಕ್ಕಂಥವ್ರು ಕೂಡ ನಮ್ಮ ಮಾರುತಣ್ಣ ಬೆಕ್ಕೇರಿಯವರು ಬಂದ್ರೆ ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ
ಬಂದಾರಿಪ್ಪ. ಹಾ. ಸಲ್ಲಿಸುತ್ತ.
ಆತ್ಮೀಯ ಬಂಧುಗಳೇ, ಬಾಳೇನ ಮಾತನಾಡೋ ಅವಶ್ಯಕತೆ ಇಲ್ಲ.
ಏನಪ್ಪ? ಬ್ಯಾಡ್ ಬ್ಯಾಡ್ರಿ.
ಮುಂದಿನ ಸಂಧಿಗೆ ಸರ್ಜೋಡಿ ಕಲಾವಿದ್ರು ಹೇಳ್ಯಾರ.
ಏನಂತ?
ವ್ಯವಹಾರ ಮುಂದಿನ ಸಂಧಿಗೆ ಬ್ಯಾರೆ ಬೇರೆ ಆಗ್ತಾವ ಅಂತ ಹೇಳ್ಯಾರ ಅವ್ರು.
ಹಾ.
ಏನ್ ಬೆಕ್ಕಾದ ವ್ಯವಹಾರ ಮಾಡ್ಕೋತೀರಿ ಕಬ್ಬರ ರಾಯಪ್ಪ ಮಾಸ್ತರ್ ಅವ್ರ?
ಹೌದು.
ಬೆಕ್ಕಾದ ವ್ಯವಹಾರ ಮಾಡ ಏನ ತುರ್ಕೋತೀರಿ, ಬೆಕ್ಕಾದ ತುರ್ಕೋರಿ.
ಹೌದಾ?
ಜೇರ ನಿಮಗೆ ಇವತ್ತು ಒಳಗಾಗಿ ಹೋದನಂದ್ರ ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಶಿಸ್ತು ಮಗನೆಲ್ಲ ತಿಳ್ಕೊಂಡ್ ಬಿಡು.
ಹೊಡ್ಯಾ! ಹೌದ್ ಹೌದು ಹುಲಿಯ.
ಬೆಕ್ಕಾದ ಮಾತಾಡ್ರಿ.
ಹಾ.
ಏನು ಸಾರಾಂಶ ಹಾಲು ಮತ್ತೆ ಕಸ್ತ ಮಾತಾಡ್ತಿರೋ, ಅಮೋಘ ಸಿದ್ಧಂದ ಹಸ್ತಿರೋ, ಮಲಕಾರ ಸಿದ್ಧಂದ ಆರಣ್ಯ ಬೆಕ್ಕಾದ ಹತ್ರಿ.
ಹೌದ್.
ಮಾತಾಡ್ತಕ್ಕಂತ ವಿಷಯ ಮುಂದೆ ಮಾತನಾಡ್ತಕ್ಕಂತ ಮಾತನ್ನು ಹೇಳುತ್ತಾ ಈಗ ಬಹಳ ಮತ್ತೆ ಯಥಾ ಪ್ರಕಾರ ನಾಲ್ಕು ನುಡಿ ಚಲನ್ ಹಾಡಿ ಆ ಸರ್ಜೋಡಿ ಕಲಾವಿದರ ಚಾನ್ಸ್ ಕೊಟ್ರೆ ಪುಣ್ಯಾತ್ಮರೇ.
ಹೇಳುತ್ತಾ ಹಾಡಿ ಕೊಟ್ಟು ಬಿಡ್ನಿಯಪ್ಪ.
ಎರಡು ಚಂದ ಕೂಡ್ಯಾರ ನೋಡ್ರಿ ನಮ್ಮ ಕಾಕಾಗಳು.
ಹೌದ್ ಹೌದು, ನೋಡ್ ನಮ್ಮ ಅಪ್ಪ ಹೆಂಗ್ ಕೂತಾನ ಹುಲಿ.
ಯಾಕಪ್ಪ ಅಂತ ಕೇಳಿದ್ರ, ಸುಮ್ಮನೆ ಕೂಡಂಗಿಲ್ಲ, ದೇವರು ಬರ್ಬೇಕಂದ್ರ ಸುಮ್ಮ ಬರಂಗಿಲ್ಲ.
ಏನಪ್ಪ? ಹಂಗ್ಯಾಂಗ ಬರ್ತಾವಪ್ಪ ಸುಮ್ಮ?
ಹೇಳ್ತಾನ ಸಂತ ಕಬೀರದಾಸ್ ಮಹಾತ್ಮರು, ಮಸೀದಿ ತೋಡೋ, ಮಂದಿರ ತೋಡೋ, ಮದರ್ ಕಿಸ್ಕಾ ದಿಲ್ ಮತ್ತ ತೋಡೋ ಅಂದ್ರ ಅವ್ರು.
ಏನಂತ? ಓಹೋ, ಕರ್ನಾಟಕ ಬಲು ಹಚ್ಚಿ ಕನ್ನಡದ ಬಿಚ್ಚ ಹೇಳ್ರಿಪ್ಪ, ಅರ್ಥ ಆಗುದಿಲ್ಲ.
ಏ ಕೂಡಿರ್ತಕ್ಕಂಥ ದೈವದ ಮನಸ್ಸು ಗದ್ದಲ ಐತಂದ್ರ, ಯಾಕಂದ್ರ ಒಂದು ಮನೆಯ ಮುರಿದ್ರೆ ಕಟ್ಲಾಕ ಸಾಧ್ಯ, ಒಂದ್ ಮಸೀದಿ ಮುರಿದ್ರೆ ವಾಪಸ್ ಕಟ್ಲಾಕ ಸಾಧ್ಯ ಐತಿ.
ಓ ಹಾ ಹಾ ಸಾಧ್ಯ ಐತಿ.
ಕೂಡಿರ್ತಕ್ಕಂಥ ದೈವದ ಮನಸ್ಸು ಗದ್ದಲ ಐತಂದ್ರ ಕಟ್ಟಲಾಕ ಸಾಧ್ಯ ಇಲ್ಲ, ಇವತ್ತ ನನ್ನಪ್ಪ ಮಲಕಾರ ಸಿದ್ಧ ಆರಣ್ಯ ಸಿದ್ಧ ಬಂದಾರಪ್ಪ ಅಂತ ಕೇಳಿದ್ರ, ಇನ್ನೊಂದು ಕಡೆ ಹೇಳ್ತಾರ ಜ್ಞಾನಿಗಳು, ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಗುರುವಿನ ಪಾದದ ಕೆರವಾಗಿರಿ ಅಂದ ಸರ್ವಜ್ಞ.
ಆಗುದಿಲ್ಲಪ್ಪ. ಹೌದ್ ಹೌದು. ಏನಂತ ಹೇಳ್ತಾರಪ್ಪ? ಹೌದು. ಹೌದು.
ಇವತ್ತು ಏನಾರ ಆಗಿರೋ ಕರೆ, ಆ ನನ್ನಪ್ಪ ಮಲಕಾರ ಸಿದ್ಧ ಆರ್ಯಾಣ ಸಿದ್ಧನ ಕಾಲನ ಕೆರವಾಗಿ ದುಡ್ದಿದ್ದೆ ಕರೆ ಆದ್ರ, ಆ ಮಲಕಾರ ಆರ್ಯಾಣ ಸಿದ್ಧನ ಗುಡಿಗೆ ನೀವು ಹೋಗಬೇಡ.
ಹಾ. ಹೌದು. ಹಾ.
ನಿನ್ನ ಬೆನ್ನತ್ತ ಮಲಕಾರ ಸಿದ್ಧ ಆರ್ಯಾಣ ಸಿದ್ಧ ನಿನ್ನ ಮನೆಗೆ ಬರ್ತಾರತಕ್ಕಂಥ ಮಾತನ್ನ ಸಭೆಯೊಳಗೆ ಕೈ ಎತ್ತಿ ಹೇಳ್ತೀನಿ ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ.
ಹೌದಲ್ಲ? ನಾ ಯಥಾ ಪ್ರಕಾರ ಚಾಲ ಹಾಡಿ ತಂಗಿ ಸರ್ಜೋಡಿ ಕಲಾವಿದರ ಚಾನ್ಸ್ ಕೊಡ್ರಿ.
ಹಾ. ಹಾಡಿ ಕೊಟ್ಟು ಬಿಡ್ರಿ.